ಇದು ಟಿವಿ ಫೈವ್ ಕನ್ನಡದ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದೆ ನಿಮ್ಮ ಟಿವಿ ಫೈವ್ನ ವರದಿ. ಈರುಳ್ಳಿ ರಫ್ತು ನಿಷೇಧ ವಾಪಸ್ ತೆಗೆದುಕೊಂಡ ಕೇಂದ್ರ ಸರ್ಕಾರ. ಇದು ಟಿವಿ ಫೈವ್ ಕನ್ನಡದ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ರಾಷ್ಟ್ರೀಯ ಮಟ್ಟದಲ್ಲಿ ಸದ್ದು ಮಾಡಿದೆ ನಿಮ್ಮ ಟಿವಿ ಫೈವ್ನ ಈ ವರದಿ. ಈರುಳ್ಳಿ ರಫ್ತು ನಿಷೇಧ ವಾಪಸ್ಸನ್ನ ಕೇಂದ್ರ ಸರ್ಕಾರ ತೆಗೆದುಕೊಂಡಿರುವಂತದ್ದು. ಜನದನಿಯಲ್ಲಿ ವಿಸ್ತೃತ ವರದಿಯನ್ನ ಬಿತ್ತರಿಸಿತ್ತು ನಿಮ್ಮ tv5 kannada. ಈರುಳ್ಳಿ ಬೆಲೆ ಕುಸಿತದಿಂದ ಕಂಗಾಲಾಗಿದ್ರು ಅನ್ನದಾತರು. ಕೇಂದ್ರ ಸರ್ಕಾರ ಈರುಳ್ಳಿ ರಫ್ತು ನಿಷೇಧ ಮಾಡಿದ್ರಿಂದ ದರ ಕುಸಿತವಾಗಿತ್ತು. ಹೀಗಾಗಿ ಕ್ವಿಂಟಲ್ಗೆ ಮೂರರಿಂದ ಐದು ಸಾವಿರ ಬೆಂಬಲ ಬೆಲೆ ಘೋಷಿಸೋಕೆ ಒತ್ತಾಯವನ್ನ ಮಾಡಲಾಗಿತ್ತು. hubballi ಯಲ್ಲಿ ಪ್ರತಿಭಟನೆ ನಡೆಸಿ ಆ ಆಕ್ರೋಶವನ್ನ ಹೊರಹಾಕಿದ್ರು ರೈತರು. ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಗ್ರಹ ಸಂಘ ಆಗ್ರಹ ಮಾಡಿತ್ತು. ಅನ್ನದಾತರ ಹೋರಾಟಕ್ಕೆ ನಿಮ್ಮ ಟಿವಿ ಫೈವ್ ಕೂಡ ಕೈಯನ್ನ ಜೋಡಿಸಿತ್ತು. ಈಗ ಈರುಳ್ಳಿ ರಫ್ತು ನಿಷೇಧದಿಂದ ರೈತರಲ್ಲಿ ಮನೆ ಮಾಡಿದೆ ಸಂಭ್ರಮ. ಟಿವಿ ಫೈವ್ ಕನ್ನಡಕ್ಕೆ ಧನ್ಯವಾದವನ್ನ ತಿಳಿಸಿದ್ದಾರೆ ಅನ್ನದಾತರು. ಎಸ್, ಅಲ್ಲಿನ ರೈತರು ಇದಕ್ಕೆ ಸಂಬಂಧಪಟ್ಟಂತೆ ಹರ್ಷ ವ್ಯಕ್ತಪಡಿಸಿದ್ದಾರೆ. ನಮ್ಮ ಪ್ರತಿನಿಧಿ ಗೆಲ್ಲಪ್ಪ ಅವರನ್ನ ಮಾತನಾಡಿಸಿದ್ದಾರೆ. ಏನ್ ಹೇಳ್ತಾರೆ ನೋಡೋಣ ಬನ್ನಿ.
ಇದು ಟಿವಿ ಫೈವ್ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಇವತ್ತು ರೈತರ ಬೆನ್ನಿಗೆ ನಿಂತು ರೈತರ ಕಣ್ಣೀರು ಒರೆಸುವಂತಹ ಕೆಲಸವನ್ನ ಇವತ್ತು ಟಿವಿ ಫೈವ್ ಮಾಡಿದೆ. ಕಷ್ಟಪಟ್ಟು ಬೆಳೆದಂತಹ ಏನು ಈರುಳ್ಳಿ ಬೆಳೆಗಾರರು ಇವತ್ತು ಹೋರಾಟ ಮಾಡಿದ್ರು. ಆ ಹೋರಾಟಕ್ಕೆ ಬೆನ್ನೆಲುಬಾಗಿ ನಿಂತು ಕೇಂದ್ರ ಸರ್ಕಾರ ಏನು ರಫ್ತು ನಿಷೇಧ ಕಾಯ್ದೆಯನ್ನು ತಂದಿತ್ತು. ಆ ರಫ್ತು ನಿಷೇಧ ಮಾಡಿದ್ರಿಂದ ಇವತ್ತು ಈರುಳ್ಳಿ ಬೆಳೆಗಾರರು ಹೊಲದಲ್ಲಿಯೇ ಇಟ್ಟುಕೊಂಡು ಅವುಗಳನ್ನು ಕಣ್ಣೀರು ಹಾಕುವಂತಹ ಸ್ಥಿತಿ ನಿರ್ಮಾಣವಾಗಿತ್ತು. ಈ ಸಂಬಂಧಪಟ್ಟಂಗೆ ಟಿವಿ ಫೈವ್ ಒಂದು ಜನದನಿಯಲ್ಲಿ ವಿಸ್ತೃತವಾದಂತಹ ಒಂದು ವರದಿ ಮಾಡಿ ಆ ರಫ್ತು ನಿಷೇಧವನ್ನು ಈಗ ಕೇಂದ್ರ ಸರ್ಕಾರ ವಾಪಸ್ ತೆಗೆದುಕೊಂಡಿದೆ. ಹೀಗಾಗಿ ಟಿವಿ ಫೈವ್ ಒಂದು ಏನು ವರದಿಗೆ ಇವತ್ತು ಜಯ ಸಿಕ್ಕಿದೆ. ಈ ಸಂಬಂಧಪಟ್ಟಂಗೆ ನಾನು ಅನ್ನದಾತರನ್ನು ಮಾತಾಡಿಸ್ತೀನಿ. ಸರ್, ತಾವೊಂದು ಹೋರಾಟವನ್ನು ಮಾಡಿದ್ರಿ ಈರುಳ್ಳಿ ಬೆಳೆಗಾರರ ಸಂಘ. ಈ ಸಂಬಂಧಪಟ್ಟಂಗೆ ಒಂದು ಟಿವಿ ಫೈವ್ ವಿಸ್ತೃತವಾದಂತಹ ಒಂದು ವರದಿಯನ್ನು ಮಾಡಿ ಕೇಂದ್ರ ಸರ್ಕಾರವನ್ನು ಎಬ್ಬಿಸುವಂತಹ ಕೆಲಸ ಮಾಡಿದೆ. ಏನು ಹೇಳ್ತೀರಿ
ಸರ್? ನಿಜವಾಗಲೂ ಇವತ್ತು ಟಿ ವಿ ಫೈವ್ನರಿಗೆ ಒಂದು ನಾನು ತುಂಬ ತುಂಬ ಧನ್ಯವಾದಗಳು ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ಭಾರತ ದೇಶದಲ್ಲಿ ಮೂವತ್ತೊಂದು ರಾಜ್ಯಗಳಿದಾವು. ಕೇಂದ್ರ ಸರ್ಕಾರ ಗಮನ ಸೆಳೆಯಬೇಕಪ್ಪ ಅಂತಂದಾಗ ಒಂದು ಸಾಮಾನ್ಯನೇ ಅಲ್ಲ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಕ್ಕಂಥ ಈರುಳ್ಳಿದು ಅಂಥದ್ರಲ್ಲಿ ಇವತ್ತು ವಿದೇಶಕ್ಕೆ ಹೋಗ್ತಕ್ಕಂಥ ಮಾಲನ್ನು ಎರಡು ತಿಂಗಳಾಯಿತು ನಮ್ಮ ರೈತರಿಗೆ ಇವತ್ತು ಲಾಸಾಗಿ ಅನುಭವಿಸಿ ಹೋರಾಟ ಮಾಡಿದ್ವಿ. ನೀವು ನಮ್ಮ ರೈತರನ್ನು ಭೇಟಿ ನಮ್ಮ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ಒಂದು ವಿಭಿನ್ನವಾಗಿ ಇವತ್ತು ರಾಜ್ಯದಲ್ಲಿ ಪ್ರಸಾರ ಮಾಡಿದ್ರಿ. ಇವತ್ತು ಕೇಂದ್ರ ಸರ್ಕಾರವನ್ನು ಗಮನ ಸೆಳೆದು ಇವತ್ತು ಟಿ ವಿ ಫೈನರ್ ಏನು ಮಾಡಿದಪ್ಪ ಅಂದಾಗ, ಇವತ್ತು ನಿನ್ನೆ ತಾನೇ ಕೇಂದ್ರ ಸರ್ಕಾರದ ಒಂದು ನೇತೃತ್ವ ಸರ್ಕಾರ ಅಮಿತ್ ಶಾ ಅವರು ನಿನ್ನೆ ಅದನ್ನು ಕೇಂದ್ರ ಸರ್ ಇದು ಈರುಳ್ಳಿಯನ್ನು ರಫ್ತನ್ನು ಹಿಂಪಡೆದಕ್ಕೆ ಇವತ್ತು ಟಿ ವಿ ಫೈವ್ನವರಿಗೆ ಮೊದಲು ನಾನು ಕೋಟಿ ಕೋಟಿ ನಮನಗಳನ್ನು ಹೇಳ್ತೇನೆ. ಯಾಕಪ್ಪ ಅಂದಾಗ ಇವತ್ತು ರೈತರ ಕಣ್ಣೀರು ಒರೆಸ್ತಕ್ಕಂಥದ್ದೇ ಇವತ್ತು ಟಿ ವಿ ಫೈನರು. ಮೊನ್ನೆ ಒಂದು ಟಿ ವಿ ಎಲ್ಲ ಇದರ ಮಾಧ್ಯಮದಲ್ಲೇ ನೋಡಿದಾಗ ನಿಮ್ಮ ಟಿ ವಿ ಫೈನರೇ ಒಳ್ಳೆಯ ಒಂದು ವಿಭಿನ್ನವಾಗಿ ಮೂವತ್ತು ಲಕ್ಷ ಈರುಳ್ಳಿ ಬೆಳ್ತಕ್ಕಂಥ ರೈತರನ್ನ ಕಣ್ಣೀರು ಒರೆಸ್ತಕ್ಕಂಥ ಮಾಡಿದ್ದೇ ಒಂದು ಟಿ ವಿ ಫೈನರ್.
ಈಗ ತಮ್ಮ ತಮ್ಮ ಬೇಡಿಕೆಗಳು ಏನಿದು ಸರ್, ಏನಾಗಿದೆ ಈಗ?
ಅವರಿಗೆ ಸರ್, ಮೊದಲನೇದಾಗಿ ನಮಗೆ ಕೇಂದ್ರ ಸರ್ಕಾರ ಒಂದು ರಫ್ತನ್ನು ಹಿಂಪಡಿಬೇಕಂತ ನಾವು ನಿಮ್ಮ ನಿಮ್ಮ ಗಮನಕ್ಕೆ ತಂದಿದ್ವಿ. ಅದನ್ನು ನಿನ್ನೆ ತಾನೇ ಅದು ಹಿಂಪಡಿತಿದೆ. ಇನ್ನು ನಂತರ ಮುಂದಿನ ದಿನಗಳಲ್ಲಿ ಒಂದು ಕೋಲ್ಡ್ ಸ್ಟೋರೇಜು ಮತ್ತು ಆಮೆ ಕಡೆಗೆ ನಮಗೆ ಈರುಳ್ಳಿ ಎರಡು ದಿನ ಎರಡು ತಿಂಗಳಗಟ್ಟಲಿಂದ ಲಾಸ್ ಆಗಿದೆಯಲ್ಲ, ಅದಕ್ಕೆ ನೇರವಾಗಿ ರೈತರಿಗೆ ಇಪ್ಪತ್ತು ಸಾವಿರ ಅಂತ ಪರಿಹಾರ ನೀಡಿ ಅಂತಂದೇಳಿ ನಿಮ್ಮ ಮೂಲಕ ನಾನು ಬೇಡಿಕೆ ಕೇಳ್ಕೊಂತೀನಿ sir.
Okay, thank you sir.
Thank you sir.
Sir, ಇವತ್ತು ಟಿ ವಿ ಫೈವ್ ಹೋರಾಟಕ್ಕೆ ಜಯ ಸಿಕ್ಕಿದೆ. ಇವತ್ತು ಏನು ರಫ್ತು ನಿಷೇಧ ಇತ್ತು, ಆ ರಫ್ತು ನಿಷೇಧನ ಕೇಂದ್ರ ಸರ್ಕಾರ ವಾಪಸ್ ತೆಗೆದುಕೊಂಡಿದೆ ಸರ್, ಏನು ಹೇಳ್ತೀರಿ?
ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ವತಿಯಿಂದ ರಫ್ತು ನಿಷೇಧದ ಬಗ್ಗೆ ನಾವು ಹೋರಾಟ ಮಾಡಿದ್ದೆವು. ಆ ಹೋರಾಟಕ್ಕೆ ಬೆನ್ನೆಲುಬಾಗಿ ಫೈವ್ ಟಿ ವಿ ಅವರು ಸತತವಾಗಿ ನಮ್ಮೊಂದಿಗಿದ್ದು, ಟಿ ಫೈವ್ ಅವರು ನಮ್ಮ ರೈತರ ಕಣ್ಣೀರನ್ನು ಒರೆಸಿದ್ದಾರೆ.
T V five
ಈ ಕಣ್ಣೀರನ್ನು ಒರೆಸಲಿಕ್ಕೆ ಮುಖ್ಯ ಕಾರಣ ಫೈವ್ ಟಿ ವಿ ಅವರು, ಕೇಂದ್ರ ಸರ್ಕಾರ T V five T V ಫೈವ್ನವರು ಆ ಟಿ ವಿ ಫೈವ್ಗೆ ನಮ್ಮ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ವತಿಯಿಂದ ತುಂಬ ಹೃದಯದ ಧನ್ಯವಾದ ಹೇಳುತ್ತೇವೆ.
T V five T V five
ಇದೇ ರೀತಿಯಾಗಿ ಟಿ ವಿ ಫೈವ್ ಅವರು ನಮ್ಮ ಹಿಂದೆ ಇರುತ್ತಾರೆ. ಈ ಟಿ ವಿ ಇನ್ನೂ ಎತ್ತರಕ್ಕೆ ಬೆಳಲಿ ಅಂತೇಳಿ ನಮ್ಮೆಲ್ಲರ ಸಂಘದ ಪರವಾಗಿ ಆ ಒಂದು ಟಿ ವಿಗೆ ಹೊಸ ಚೈತನ್ಯ ಬರಲಿ ಅಂತೇಳಿ ನಾನು ಆಶಿಸುತ್ತೇನೆ. ಮುಂದಿನ ದಿನಮಾನಗಳಲ್ಲಿ ಹಲವಾರು ಬೇಡಿಕೆಗಳನ್ನು ನಮ್ಮ ಟಿ ವಿ ಫೈವ್ನವರು ಈಡೇರಿಸಿಕೊಡ್ತಕ್ಕ ನಂಬಿಕೆ. ಸಮಾಜದ ಒಂದು ಕಣ್ಣಾಗಿ ರೈತರ ಒಂದು ಬೆನ್ನೆಲುಬಾಗಿ ನಿಂತಿರ್ತಕ್ಕಂಥ ಫೈವ್ ಟಿ ಅವರಿಗೆ ತಮ್ಮೆಲ್ಲ ರಾಜ್ಯ ಕರ್ನಾಟಕ ರಾಜ್ಯ ಈರುಳ್ಳಿ ಬೆಳೆಗಾರರ ಸಂಘದ ವತಿಯಿಂದ ಗದಗ ಜಿಲ್ಲಾ ಅಧ್ಯಕ್ಷರು ನಮ್ಮ ಈ ಎಲ್ಲ ಒಂದು ಸಂಘದ ಪದಾಧಿಕಾರಿಗಳ ಪರವಾಗಿ ತಮ್ಗೆ ತುಂಬ ಹೃದಯವನ್ನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಧನ್ಯವಾದಗಳು.
Okay, thank you sir. ಈಗ ಪ್ರಮುಖವಾಗಿ ತಾವು ಬೇಡಿಕೆ ಇಟ್ಟಿದ್ದು ರಫ್ತು ನಿಷೇಧ ಕಾಯ್ದೆ ಒಂದೇ, ಈಗ ಮತ್ತೆ ಬೇಡಿಕೆ ಏನು ಇಟ್ಟುಕೊಂಡಿದ್ದೀರಿ ಸರ್? ಈಗ
ಈಗ ಒಂದನೇದಾಗಿ ರಫ್ತು ನಿಷೇಧ ಗೌರವಾನ್ವಿತ ಅಮಿತ್ ಶಾ ಸಾಹೇಬರಿಗೆ ನಮ್ಮ ಸಂಘದ ವತಿಯಿಂದ ಹೃತ್ಪೂರ್ವಕ ಧನ್ಯವಾದಗಳು. ಮುಂದಿನ ಬೇಡಿಕೆಯಾಗಿರ್ತಕ್ಕಂಥ ಪ್ರತಿಯೊಂದು hubballi ಗೆ ಒಂದು ಕೋಡೇಜ್ ಆಗಬೇಕು, ಅದರ ಮೇಂಟೆನೆನ್ಸನ್ನು ಸರ್ಕಾರ ವಹಿಸಬೇಕು. ಅದೇ ರೀತಿಯಾಗಿ ಒಂದು ವೇಳೆ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಈರುಳ್ಳಿ ಬೆಳೆಗಳು ಏನು ವ್ಯತ್ಯಾಸ ಆದಲ್ಲಿ ತತ್ಕ್ಷಣದಲ್ಲೇ ಪರಿಹಾರ ಕೊಡಬೇಕು. ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ನಾವು ಖರ್ಚು ಮಾಡಿರ್ತೀವಿ. ಆ ಪರಿಹಾರವನ್ನು ಈಗ ಎರಡು ತಿಂಗಳು ನಾವು ಅನುಭವಿಸಿದ್ದೇವೆ. ಆ ಪರಿಹಾರವನ್ನು ಕೂಡ ನಮ್ಮ ಟಿ ವಿ ಫೈವ್ ಅವರು ಒಂದು ಹೋರಾಟದ ಫಲವಾಗಿ ನಮಗೆ ಅದು ಕೂಡ ದೊರಕಿಸಿಕೊಡ್ತಾರಂತಕ್ಕಂಥ ಆತ್ಮವಿಶ್ವಾಸ ಇದೆ.
ಅಂತಂದರೆ ನಾವು ನಿರಂತರವಾಗಿ ಈ ಸಂಪಟ್ಟಿಗೆ ಹೋರಾಟ ಮಾಡಿದ್ವಿ. ಕಳೆದ ಎರಡು ತಿಂಗಳಿಂದ ಇವತ್ತು ನಾವು ಸಂಕಷ್ಟದಲ್ಲಿದ್ದೀವಿ. ಎರಡು ತಿಂಗಳಿಂದ ಇಂದು ಈ ಹೋರಾಟಕ್ಕೆ ಇವತ್ತು ನಮಗೆ ಜಯ ಸಿಕ್ಕಿದೆ. ಹೀಗಾಗಿ ನಾವು ಟಿ ವಿ ಫೈವ್ಗೆ ಅಭಿನಂದನೆ ಸಲ್ಲಿಸ್ತೀವಿ. ಆ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲಿ ಅನ್ನೋದು ಅನ್ನದಾತನ ಮಾತು. ಕ್ಯಾಮ್ರಾ ಪರ್ಸನ್ ಬಸ್ ಜೊತೆ ಯಲಪ್ಪ ಸೋದರಗೊಪ್ಪ, ಟಿ ವಿ ಫೈವ್ hubballi.